Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಹಬ್ಬ ಹತ್ರ ಹತ್ರ ಬಂದಂಗೆಲ್ಲ ಏನು ಶಾಪಿಂಗ್ ಮಾಡೋದಕ್ಕೆ ಬಿಡೋದಿಲ್ಲ, ಮಳೆ ತುಂಬಾ ಇರುತ್ತೆ. ಅದಕ್ಕೆ ಫಸ್ಟು ಮನೆ ಕ್ಲೀನ್ ಮಾಡೋದಕ್ಕೂ ಮುಂಚೆ ಶಾ ಸ್ಯಾರಿ ಶಾಪಿಂಗ್ ಮಾಡಿಬಿಡೋಣ ಅಂತೇಳಿ ಸೋಮವಾರದ ದಿನ ನಾನು ಲಾಸ್ಟ್ ಟೈಮ್ ಹೋಗಿದ್ನಲ್ವ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ ಮೊಣಕಾಲ್ಮೂರು ಏನು ಕೈಮಗ್ಗದ ಸೀರೆ ತೊಗೊಂಬರೋದಕ್ಕೆ. ಸೊ ಅಲ್ಲಿಗೆ ಈ ವರ್ಷ ಕೂಡ ನಾನು ಹೋಗ್ತಾ ಇದ್ದೀನಿ. ಸೊ ನಮ್ಮೂರವರು ನಮ್ಮ ಹೆಮ್ಮೆ ಅಲ್ವಾ, ಮತ್ತು ನಮ್ಮ ಏನು ನಮ್ಮ ರೈತರಿಗೂ ಕೂಡ ಎಲ್ಪ್ ಆಗುತ್ತೆ ನಾವು ಈ ಥರ ಏನು ಸಿಲ್ಕ್ ಸ್ಯಾರಿಗಳು ತೊಗೊಳೋದ್ರಿಂದ. ಮತ್ತು ಸರು ಕೂಡ ಅಷ್ಟೇ, ಅವರು ರಾಜ್ಯ ರಾಜ್ಯ ಪ್ರಶಸ್ತಿ ತೊಗೊಂಡಿದ್ದಾರೆ ಒಂದು ಸ್ಯಾರಿಗೆ, ಟೆಂಪಲ್ ರೈಸಿಂಗ್ ಬಾರ್ಡರ್ ಸ್ಯಾರಿಗೆ ಅವರು ರಾಜ್ಯ ಪ್ರಶಸ್ತಿ ಕೂಡ ತೊಗೊಂಡಿದ್ದಾರೆ. ಸೊ ಯಜಮಾನ್ರು ಕೂಡ ಮಲ್ಲೇಶ್ವರಂವರೆಗೂ ಬಂದರು ಆಫೀಸ್ ಕೆಲಸದ ಮೇಲೆ. ಸೊ ಅವರು ಅಲ್ಲಿವರೆಗೂ ಬರ್ತಾ ಇದ್ದಾರಲ್ವ, ಸೊ ಜೊತೆಗೆ ನಾನು ಹೋಗೋಣ ಅಂತೇಳಿ ಬಂದೆ. ಅವರು ಮಲ್ಲೇಶ್ವರಮಲ್ಲಿ ಇಳ್ಕೊಂಡ್ರು. ನಾನಿನ್ನು ಇನ್ನೂ ಎರಡು ಏರಿಯಾಗೆ ಹೋಗಬೇಕಾಗಿತ್ತು. ಒಂದು ಸ್ವಾಮಿ ವಿವೇಕಾನಂದ ರೋಡ್, ಆಮೇಲೆ ರಾಜಾಜಿನಗರ. ರಾಜ ರಾಜಾಜಿನಗರ ಬಂದು ಇಳಿದೆ. ಹನ್ನೊಂದು ಗಂಟೆ ಆಗಿತ್ತು ನಾನು ಬಂದು ಇಳಿದಾಗ. ಮನೆ ಬಿಟ್ಟಿದ್ದು ಹತ್ತುವರೆ, ಹತ್ತು ಹತ್ತುವರೆ ಆಗಿತ್ತು. ಸೊ ಇವಾಗ ಶಾಪ್ ಹತ್ರ ಬರೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿತ್ತು. ಜಸ್ಟು ಮೆಟ್ರೋ ಸ್ಟೇಷನಿಂದ ಈ ಶಾಪ್ಗೆ ಒಂದು ಅರ್ಧ ಕಿಲೋಮೀಟರ್ ಅಷ್ಟೇ ಇರೋದು, ಅರ್ಧ ಕಿಲೋಮೀಟರ್ಗಿಂತ ಕಡಿಮೆನೇ ಇದೆ ಅಂತ ಅಂದ್ಕೊತೀನಿ. ಆಟೋ ತೊಗೊಂಡು ಬರೋ ನೆಸೆಸಿಟಿ ಇರಲಿಲ್ಲ. ಹೋದ ಸಲ ಏನಾಯಿತು ಅಂತಂದರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ತುಂಬ ಜನ ಬಂದಿದ್ದರು. ಅದು ಬೇರೆ ಅವರು ಮನೆಯಲ್ಲಿ ಈ ಶಾಪ್ ಮಾಡಿರೋದು, ಯಾವುದೋ ಒಂದು ಮನೆ ತೊಗೊಂಡು ಶಾಪ್ ಮಾಡಿದ್ದಾರೆ. ಸೊ ಅದರಲ್ಲಿ ಜಾಗನೇ ಇರೋದಿಲ್ಲ, ಇಷ್ಟೇ ಜಾಗ ನಾನು ತೋರಿಸ್ತೀನಿ, ನೀವು ನೋಡ್ಬೋದು. ಸೊ ಅದಕ್ಕೆ ಆಟೋ ತೊಗೊಂಡು ಬಂದುಬಿಟ್ಟೆ. ಆಮೇಲೆ ಜನ ಜಾಸ್ತಿ ಆಗಿಬಿಟ್ರೆ ನೋಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವ್ರು ಮಿನಿಮಮ್ ಚಾರ್ಜ್ ತೊಗೊಂಡೇ ತೊಗೊತಾರೆ. ಒಂದು ಕಿಲೋಮೀಟರ್ಗೆ ಮಿನಿಮಮ್ ಅರವತ್ತು ರೂಪಾಯಿ ಕೊಡಲೇಬೇಕು. ಸೊ ಅರವತ್ತು ರೂಪಾಯಿ ಕೊಟ್ಟು ಬಂದು ಇಳಿದೆ. ಸೊ ಇವಾಗ ಸ್ಯಾರಿನ ನೋಡ್ತಾ ಇದ್ದೀನಿ. ಈ ಗ್ರೀನ್ ಬಾರ್ಡರ್ ಇದೆಯಲ್ವಾ, ಸೊ ಇದೇ ಥರ ಸ್ಯಾರಿನೇ ನಾನು ಬ್ರೌನ್ ಕಲರ್ ಬಾರ್ಡರು ಮತ್ತು ಸ್ಯಾರಿ ಎಲ್ಲ ಕ್ರೀಮ್ ಕಲರಲ್ಲಿ ತೊಗೊಂಡಿದ್ದೀನಿ. ಹತ್ತು ಸಾವಿರದೊಳಗಡೆ ತೊಗೊಂಡಿದ್ದೀನಿ ನಾನು. ಸುಮ್ಮನೆ ತಂದು ತಂದು ಉಟ್ಕೊಳ್ಳಲ್ಲ ಮಾಡಲ್ಲ, ತಂದು ತಂದು ಇಡ್ತಾ ಇದ್ದೀನಿ. ಮನೇಲಿ ಬೈತಾ ಇದ್ದಾರೆ, ಉಟ್ಕೊಳ್ಳಲ್ಲ ಮಾಡಲ್ಲ, ಸುಮ್ಮನೆ ತಂದು ತಂದು ಇಡ್ತೀಯ ಅಂತ ಅಂದ್ಬಿಟ್ಟು. ಬಟ್ ಏನು ಏನು ಅಂದರೆ ಅಮ್ಮನವರಿಗೆ ರೇಷ್ಮೆ ಸೀರೆ ಉಡಿಸ್ಬೇಕು ಅನ್ನೋದೊಂದು ಇರುತ್ತಲ್ವ, ಹಾಗಾಗಿ. ಮತ್ತು ಇನ್ನು ಹೆಂಗೂ ಮೊಣಕಾಲ್ಮೂರು ಸ್ಯಾರಿ ನಾವೇನು ಊರಿಗೆ ಹೋಗಿ ತೊಗೊಬರ್ಬೇಕು ಅನ್ನೋದೇನಿಲ್ಲ, ಬೆಂಗಳೂರಿನಲ್ಲೇ ಇದೆ ಅಲ್ವಾ. ಹಾಗಾಗಿ ಅದೊಂದು ಖುಷಿಗೆ ನಾನು ಚಿಕ್ಕಪೇಟೆ ತಲೆನೋವು ಬೇಡ ಅಂತ ಅಂದ್ಬಿಟ್ಟು ಲಾಸ್ಟ್ ಇಯರಿಂದ ರಾಜಾಜಿನಗರ ನಮ್ಮ ಮೊಣಕಾಲ್ಮೂರು ಮಂಚೀಸ್ ಶಾಪ್ಗೆ ಬಂದುಬಿಡ್ತೀನಿ. ಸೊ ಇಲ್ಲಿ ಒಂದು ಸಿಲ್ವರ್ ಕಲರ್ ಬಾರ್ಡರ್ ಇತ್ತಲ್ವ, ಅದು ಕೂಡ ತುಂಬ ಇಷ್ಟ ಆಗಿತ್ತು. ಅಷ್ಟೊಂದು ಲುಕ್ ಏನಿರಲ್ಲ ಅದು, ಆದರೆ ಡೀಸೆಂಟಾಗೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಇವಾಗ ಮೇ ಬಿ ಲಾಸ್ಟ್ ಇಯರು ನಾವು ತಗೊಂಡು ಹೋದ್ಮೇಲೆ ಒಬ್ಬ ಹುಡುಗಿ ಕೆಲಸಕ್ಕೆ ನಾವು ಸೇರ್ಕೊಂಡಿದ್ದಾಳೆ. ಆ ಹುಡುಗಿನ ಎಲ್ಪ್ ತಗೊಂಡು ನಾನು ಕೇಳ್ತಾ ಇದ್ದೆ, ಇದೇಕೆ ಕಾಣಿಸುತ್ತೆ ನೋಡಿ ನೋಡಿ ನನಗೆ ಅಂತ ಅಂದ್ಬಿಟ್ಟು. ಆ ಹುಡುಗಿ ಹೇಳ್ತಾಯಿದ್ಲು, ಶೋಲ್ಡರ್ ಮೇಲೆ ಹಾಕ್ಕೊಳ್ಳಿ ಅಕ್ಕ, ಏನೂ ಆಗಲ್ಲ ಅಂತ ಹೇಳ್ತಾಯಿದ್ರು. ಸರಿ ಅಂತೇಳಿ ಶೋಲ್ಡರ್ ಮೇಲೆ ಹಿಂಗೆ ಇಟ್ಕೊಂಡು ತೋರಿಸ್ತಾಯಿದ್ದೆ. ಎಲ್ಲ ಸ್ಯಾರಿನೂ ಚೆನ್ನಾಗಿ ಕಾಣುತ್ತೆ, ನಿಮ್ಗೆ ಯಾವ ಸ್ಯಾರಿ ಚೆನ್ನಾಗಿ ಕಾಣಲ್ಲ ಹೇಳಿ, ಎಲ್ಲ ಚೆನ್ನಾಗಿ ಕಾಣಿಸುತ್ತೆ, ಎರಡು ತೊಗೊಂಬಿಡಿ ಅಂತೇಳಿ ಹೇಳ್ತಾಯಿದ್ರು. ಎರಡು ತಗೊಳ್ಳಿ ಅಂತ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತೀರಾ ಅಥವಾ ಅಂತಂದೆ. ಇಲ್ಲ ಅಕ್ಕ, ಎಲ್ಲ ಸ್ಯಾರಿನೂ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ತುಂಬ ಖುಷಿ ಖುಷಿಯಾಗಿ, ಅಂದರೆ ನಾವು ಚಿತ್ರದುರ್ಗದವರು, ಲಾಸ್ಟ್ ಇಯರು ವೀಡಿಯೋ ಎಲ್ಲ ಮಾಡಿದ್ದೆ ಅಂತೆಲ್ಲ ತೋರಿಸಿದ್ನಲ್ಲ, ಆವಾಗ ತುಂಬ ಕ್ಲೋಸ್ ಆದ್ಲ ಹುಡುಗಿ. ಸೊ ಇನ್ನು ಈ ಸಾರಿ ವೀಡಿಯೋ ಮಾಡ್ಕೊಳ್ಳಿ ಅಕ್ಕ, ಇದು ಸಖತ್ ಮೂವಿಂಗ್ ಇದೆ ಅಂತ ಹೇಳ್ತಾಯಿದ್ರು. ಸರಿನಮ್ಮ ಅಂತೇಳಿ ಮಾಡ್ಕೊತಾ ಇದ್ದೆ. ಹಾಗೆ ಸರ್ಗೆ ಪ್ರಶಸ್ತಿ ಬಂದಿತ್ತಲ್ವ, ರಾಜ್ಯ ಪ್ರಶಸ್ತಿ, ಆ ಸ್ಯಾರಿ ಕೂಡ ಟೆಂಪಲ್ ರೈಸಿಂಗ್ ಬ ಸ್ಯಾರಿ ಕೂಡ ನಾನು ನೋಡಿದೆ. ಸ್ಯಾರಿ ಎಲ್ಲ ವೈಟು, ಅದಕ್ಕೆ ಟೆಂಪಲ್ ರೈಸಿಂಗ್ ಬಂದು ಏನೋ ಈ ಪರ್ಪಲ್ ಕಲರಲ್ಲಿ ಮಾಡಿದರು. ಪ್ರೈಸ್ ಬಂದು ಅದು ಟ್ವೆಂಟಿ ಟೂ ತೌಸಂಡ್ ಅಂತ ಹೇಳ್ತಾಯಿದ್ರು, ಇದು ಕೂಡ ಟ್ವೆಂಟಿ ಟೂ ತೌಸಂಡ್ ಅಂತ ಹೇಳ್ತಾಯಿದ್ರು. ಸ್ಯಾರಿಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬಟ್ ನಾನು ನನಗೆ ಆ ಕಲರು ಸೊ ತುಂಬ ಇಷ್ಟ ಆಯಿತು. ಇವಾಗ ನೋಡ್ತಾ ಇದ್ದೀರಲ್ವ, ಏನಕ್ಕೆ ಈ ಥರ ಕಲರ್ಗಳೆಲ್ಲ ತೊಗೊಳ್ಳಿಲ್ಲ ನಾನು ಅಂದರೆ, ಯಾವಾಗ ಸ್ಯಾರಿ ತೊಗೊಂಡ್ರು ಪಿಂಕ್ ಕಲರ್ ಬ್ಲೌಸು ಮತ್ತು ಪರ್ಪಲ್ ಕಲರ್ ಬ್ಲೌಸುಗಳು ಬ ಇದೆ ನನ್ನ ಹತ್ರ, ಸಿಲ್ಕ್ ಸ್ಯಾರಿ ಬ್ಲೌಸುಗಳು. ಹಾಗಾಗಿ ಈ ಸಲ ಬ್ರೌನ್ ಕಲರ್ ಬಾರ್ಡರ್ನ ತೊಗೊಂಬಿಡೋಣ ಅಂತೇಳಿ ತೊಗೊಂಡಿದ್ದೀನಿ. ಇನ್ನು ನೋಡ್ತಾ ಇರ್ಬೋದು ಶಾಪ್ ಎಷ್ಟಿದೆ ಅಂತ ಅಂದ್ಬಿಟ್ಟು. ಇನ್ನು ಇವರು, ಮೇಡಮ್ ನೀವು ಯೂಟ್ಯೂಬರಾ ಅಂತ ಕೇಳ್ತಾಯಿದ್ರು. ಹೌದು ಅಂತಂದರು. ನೀವೆಲ್ಲ ಯಾವ ಊರು ಅಂತಂದೆ. ಮೇಡಮ್ ನಮ್ಮದು ಮೊಣಕಾಲ್ಮೂರು ಅಂದರು. ನಿಮ್ಮದು ಮೇಡಮ್ ಅಂದರು. ನಮ್ಮ ಚಳ್ಳಕೆರೆ ಅಂತ ಹೇಳಿದೆ. ಅದಕ್ಕೆ ಅವರು ನಮ್ಮನ್ನೂ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳಿ ಮೇಡಮ್, ನಾವು ಬರ್ತೀವಿ ಯೂಟ್ಯೂಬಲ್ಲಿ ಅಂತ ಹೇಳ್ತಾಯಿದ್ರು. ಆಮೇಲೆ ಚಳ್ಳಕೆರೆ ಅಂತ ಹೇಳ್ತಾಯಿದ್ರ. ಇವಾಗ ಮಂಚಿ ಸಿಲ್ಕ್ಸಲ್ಲಿ ಆಂಜನೇಯ ಅನ್ನೋ ಹುಡುಗನಿಗೆ ಒಂದು ಹೆಣ್ಣು ಬೇಕು ಮೇಡಮ್, ಅವನು ನಿಮ್ಮ ಗೊಲ್ಲರೇ ಯಾದವಸೆ, ಹೆಣ್ಣು ಬೇಕು ಮೇಡಮ್ ಅಂತಂದರು. ಅವನೀಗ ಅಂತ ಕೇಳಿದ್ರೆ, ಅಲ್ಲ ಮೇಡಮ್ ನನಗಿನ್ನೂ ಇಪ್ಪತ್ತು ವರ್ಷ, ನನಗಲ್ಲ ನಮ್ಮ ಅಣ್ಣಂಗೆ ಅಂತೇಳಿ ಅವರು ನಂಬರ್ ಕೊಟ್ಟರು. ನಿಮ್ಮೂರ ಕಡೆ ಯಾರಾದರೂ ಹುಡುಗಿ ಇದ್ದರೆ ಹೇಳಿ ಮೇಡಮ್ ಪ್ಲೀಸ್ ಅಂತ ಹೇಳಿದ್ರು. ಸರಿ ಅಂತೇಳಿ ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು ನಾವೆಲ್ಲ ಖುಷಿ ಆಯಿತು. ಆಂಜನೇಯ ಅವನು ಸ್ಯಾರಿ ತೋರಿಸ್ತಾ ಇರ್ತಾನಲ್ವ, ಅವನು ಯಾದವಸೆ ಅಂತೆ. ಸರಿ ಇದ್ದರೆ ಹೇಳ್ತೀನಿ, ಊರಿಗೆ ಹೋಗ್ಬಿಟ್ಟು ನೋಡಿ ಹೇಳ್ತೀನಿ ಅಂತೇಳಿ ಫೋನ್ ನಂಬರ್ ಇಸ್ಕೊಂಬಂದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಮೆಟ್ರೋ ಸ್ಟೇಷನ್ಗೆ ಬಂದೆ ನಾನು, ನಡ್ಕೊಂಡು ಬಂದುಬಿಟ್ಟೆ, ಒಂದು ಹತ್ತು ನಿಮಿಷಕ್ಕೆ ಬಂದುಬಿಟ್ಟೆ. ಇಲ್ಲಿ ಲೆಫ್ಟ್ ಸೈಡ್ಗೆ ಹೋದರೆ ಒಂದೇ ರೋಡು, ಮೆಟ್ರೋ ಸ್ಟೇಷನಿಂದ ಶಾಪ್ವರೆಗೂ ಒಂದೇ ರೋಡು. ಆಮೇಲೆ ಡೆಡ್ ಎಂಡ್ ಅದು ಒಂದು ಫ್ಲೈಓವರ್ ಬರುತ್ತೆ, ಅಲ್ಲಿ ಲೆಫ್ಟಿಗೆ ತಿರ್ಕೊಂಡ್ರೆ ಒಂದು ಐದಾರನೇ ಬಿಲ್ಡಿಂಗ್ ಏನೋ ಅಂತ ಅನಿಸುತ್ತೆ. ಸೊ ಇವಾಗ ನಾನು ರಾಜಾಜಿನಗರ ಮೆಟ್ರೋ ಸ್ಟೇಷನ್ಗೆ ಬಂದು ಮೆಟ್ರೋಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಹನ್ನೊಂದು ಗಂಟೆಗೆ ಬಂದೆ ನಾನು, ಹನ್ನೆರಡು ಗಂಟೆಗೆ ಆಗಲೇ ಮೆಟ್ರೋದಲ್ಲಿದ್ದೀನಿ. ಜಸ್ಟ್ ಹಾಫ್ ಆನ್ ಅವರ್ ಅಷ್ಟೇ. ನಾನು ಅಲ್ಲಿ ಜಾಸ್ತಿ ಹುಡ್ಕೋಕ್ಕೆ ಹೋಗಲ್ಲ, ತುಂಬ ಆಪ್ಷನ್ ಇರುತ್ತಲ್ವ, ನನಗೆ ಮೊದಲೇ ನೋಡ್ಕೊಂಡಿರ್ತೀನಿ ಯಾವ್ದು ಬೇಕು ಅಂತ ಅಂದ್ಬಿಟ್ಟು. ಒಂದು ಸ್ವಲ್ಪ ಶಾ ಸ್ಯಾರಿ ವೀಡಿಯೋಗಳು ಮಾಡ್ಕೊಳ್ಳೋದು, ನನಗೆ ಏನು ಸ್ಯಾರಿ ಬೇಕಾಗಿರುತ್ತೋ ಅದನ್ನ ತಗೊಳ್ಳೋದು, ಬರ್ತಾಯಿರೋದು ಅಷ್ಟೇ. ಹೋದ ವರ್ಷವೂ ಅಷ್ಟೇ ಜಸ್ಟ್ ಹಾಫ್ ಆನ್ ಅವರು, ಈ ವರ್ಷವೂ ಅಷ್ಟೇ ಜಸ್ಟ್ ಹಾಫ್ ಆನ್ ಅವರು. ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ತಗೊಂಡು ಮನೆಗೆ ಬರೋಷ್ಟೊತ್ತಿಗೆ ಒಂದು ಗಂಟೆ ಆಗೋಗ್ಬಿಡ್ತು. ಇನ್ನು ನಮ್ಮ ಏರಿಯಾಗೆ ಬಂದುಬಿಟ್ಟು ಮೆಟ್ರೋ ಸ್ಟೇಷನ್ ಇಳಿದೆ. ಇಳಿದ ತಕ್ಷಣ ಅಂದರೆ ಇನ್ನೇನು ಬನಶಂಕರಿ ಹತ್ರ ಇದ್ದೀನಿ ಅನ್ನೋವಾಗ ನನ್ನ ಮಗನಿಗೆ ಕಾಲ್ ಮಾಡಿದೆ. ಮೆಟ್ರೋ ಸ್ಟೇಷನ್ಗೆ ಬಂದುಬಿಟ್ಟು ಪಿಕಪ್ ಮಾಡ್ದೆ. ನೋಡ್ತಾ ಇರ್ಬೋದು ನಮ್ಮ ಏರಿಯಾದಲ್ಲಿ ಇಳಿಯೋದಕ್ಕೂ ಸ ಲಿಫ್ಟ್ ಇದೆ ಮತ್ತು ಹತ್ತೋದಕ್ಕೂ ಲಿಫ್ಟ್ ಇದೆ. ಹಾಗೆ ಹೈಜೀನ್ ಕೂಡ ತುಂಬಾ ಚೆನ್ನಾಗಿದೆ. ಏನು ಸಿಟ್ಟಿಂಗ್ ಚೇರುಗಳು ಅಷ್ಟೇ, ಮತ್ತು ಏನು ಪಿಲ್ಲರ್ ಹತ್ರನೇ ಕಟ್ಟೆ ಎಲ್ಲ ಮಾಡಿರ್ತಾರೆ, ಚೆನ್ನಾಗಿದೆ. ಅಲ್ಲೆಲ್ಲ ಪಾಪ ಅವಾಗ ಫಸ್ಟ್ಗೆ ಮಾಡಿರೋದಂತ ಅನಿಸುತ್ತೆ, ಹಾಗಾಗಿ ಆ ಪ್ಲ್ಯಾನುಗಳೆಲ್ಲ ಮಾಡಿಲ್ಲ. ಇನ್ನು ಮನೆಗೆ ಒಂದು ಗಂಟೆ ಅಷ್ಟೊತ್ತಿಗೆ ಬಂದೆ. ಇಲ್ಲೆಲ್ಲ ಬೆಕ್ಕೇನೋ ಸೇರ್ಕೊಂಡ್ಬಿಟ್ಟಿದೆ, ಮರಿ ಹಾಕೋಕ್ಕೆ ನೋಡ್ತಾ ಇದೆ. ಅಲ್ಲೆಲ್ಲ ಕೆಳಗಡೆ ಎಲ್ಲ ಓಡಾಡಿ ಆಮೇಲೆ ಟೆರೆಸ್ಗೆ ಬಂದುಬಿಟ್ಟು ನಮ್ಮ ವಾಷಿಂಗ್ ಮಿಷಿನ್ ಹಿಂದ್ಗಡೆ ಮರಿ ಹಾಕ್ಬಿಟ್ಟಿದ್ದೆ. ಒಂದು ರೈಟ್ ಸೈಡಿಗೆ ಬೆಕ್ಕು ಬಾಣಂತನ ಆಗಿ ಮಾಡ್ಕೊತಾ ಇದೆ, ಲೆಫ್ಟ್ ಸೈಡಿಗೆ ನಮ್ಮ ಬುಲ್ಬುಲ್ ಬರ್ಡು ಬಾಣಂತನ ಮಾಡ್ಕೊತಾ ಇದೆ. ಎರಡು ಇಬ್ಬರು ಬಾಣಂತಿಯರಿದ್ದಾರೆ ನಮ್ಮ ಮನೇಲಿ ಅಂತೇಳಿ ನಮ್ಮ ಯಜಮಾನ್ರ ಹತ್ರ ಹೇಳ್ತಾ ಇದ್ದೆ. ಇನ್ನು ನಾನು ಸ್ಯಾರಿ ಶಾಪಿಂಗ್ ಎಲ್ಲ ಮಾಡ್ಕೊಂಬಂದು ಮನೇಲಿ ಮಕ್ಕಳು ಇಬ್ಬರೂ ಇದ್ದರು. ಮಗಳು ರೈಸ್ ಮಾಡಿದ್ಲು, ರಾತ್ರಿ ಸಾಂಬಾರಿತ್ತು, ಅದನ್ನೇ ಊಟ ಮಾಡಿಕೊಂಡು. ಇನ್ನು ಲಾಸ್ಟ್ ಬ್ಲಾಗಲ್ಲಿ ನೋಡಿದ್ರಲ್ವ, ನಾನು ಮದ್ ಮಧ್ಯಾಹ್ನ ಹಂಗೆ ಮೇಲ್ಗಡೆ ಬಾಲ್ಕನಿಯಲ್ಲಿ ಆ ಪಾಟ್ಗಳಲ್ಲಿ ಏನು ಹುಲ್ಲು ಬೆಳೆದಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದು ಲಾಸ್ಟ್ ಬ್ಲಾಗಲ್ಲೇ ಶೇರ್ ಮಾಡಿಕೊಂಡೆ. ಇನ್ನು ಇದು ನೆಕ್ಸ್ಟ್ ಡೇ ಬ್ಲಾಗು, ಸೊ ಮಂಗಳವಾರ ದಿನ. ಮಂಗಳವಾರ ದಿನ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ, ಮುಸ್ಸಂಜೆ. ಸೊ ಸ್ನಾನ ಮಾಡ್ಕೊಂಬಂದು ಹೂ ಕಿತ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ನಾಲ್ಕು ಗಂಟೆಗೆ ಮಳೆ ಶುರುವಾಗ್ಬಿಟ್ಟಿತ್ತು. ಸ ಮೇಲಕ್ಕೆ ಬಂದೆ, ಅಷ್ಟೊತ್ತಿಗೆ ಮಳೆ ಜೋರಾಗಿ ನಿಂತಿತ್ತು. ಮತ್ತೆ ಏನು ನಿಂತಿದೆ ಅಂತ ಹೋದರೆ ಮತ್ತೆ ಶುರು ಆಗ್ಬಿಡ್ತು. ಈ ಹೂಗಳು ಬುಧವಾರ ಕಿತ್ಕೊಳ್ಳೋಣ ಅಂತಂದರೆ ಈ ಪಿಂಕ್ ಕಲರ್ ರೋಸಾ ಇದೆಯಲ್ಲ, ನೀರು ಕುಡಿದ್ಬಿಟ್ಟು ಕೆಂಪಗಾದಂಗೆ ಆಗೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ ಹೂವು ಅಂತ ಅಂದ್ಬಿಟ್ಟು ಕಟ್ ಮಾಡಿಕೊಂಡು ಆ ನೀರೆಲ್ಲ ಕೆಳಗೆ ಬೀಳಿಸ್ದೆ. ಇನ್ನು ಇವಾಗ ನೋಡ್ತಾ ಇರ್ಬೋದು, ದಾಸವಾಳ ಹೂವು ಸ್ವಲ್ಪ ಕಡಿಮೆ ಆಗಿದೆ ಇವಾಗ. ರೋಸಾ ಹೂವು ಅಂತೂ ಸುಮಾರು ಮನೇಲಿ ಒಂದು ಕೆ ಜಿಯಷ್ಟು ಹೂವುಗಳಿದೆ. ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಿರ್ತಾರೆ, ಅಷ್ಟೊಂದು ರೋಸಾ ಹೂವು ಬರುತ್ತೆ ಅಲ್ಲ ಪದ್ಮ, ಒಂದಾದರೂ ಮುಡ್ಕೊಳ್ಳಲ್ಲ ನೀವು ಅಂತೇಳಿ. ಅದೇನೋ ಗೊತ್ತಿಲ್ಲ ನನಗೆ, ದೇವರಿಗಿಟ್ಟು ಹೂವು ನೋಡೋದೇ ನನಗೆ ಖುಷಿ. ಹಾಗಾಗಿ ಇವಾಗ ರೋಸಾ ಹೂವು ಎಲ್ಲ ಕಿತ್ಕೊಂಡೋಗಿ ಪೂಜೆ ಮಾಡಿದೆ. ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡ್ರೆ ಪೂಜೆದು ಇದು ಚಾರ್ಜೇ ಇರಲಿಲ್ಲ, ಹಾಗಾಗಿ ಬಿಡು ಅಂಥೇಳಿ ಸುಮ್ಮನಾದೆ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬುಧವಾರದ ದಿನ ಬುಧವಾರದ ದಿನ ಬುಧವಾರನೂ ಅಷ್ಟೇ, ಮನೇಲಿ ಮಕ್ಕಳು ಇವಾಗ ಮನೇಲೇ ಇದ್ದಾರೆ. ಹಾಗಾಗಿ ಬೆಳಗ್ಗೆ ಟಿಫನ್ನು ಅಡುಗೆ ಎಲ್ಲ ಕೆಲಸ ಆಗೋಷ್ಟೊತ್ತಿಗೆ ಮಧ್ಯಾಹ್ನ ಹೋಗ್ಬಿಡುತ್ತೆ. ಸೊ ಆಮೇಲೆ ಊಟ ಎಲ್ಲ ಮಾಡಿ ಸ್ನಾನ ಮಾಡಿಕೊಂಡು ರಾಯರಿಗೆ ಗುರುವಾರದ ದಿನ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಹೂವೆಲ್ಲ ಕಿತ್ತಿಟ್ಟು ಅದಾದಮೇಲೆ ಇವಾಗ ಒಂದಷ್ಟು cleaning ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಮೇಲ್ಗಡೆ ಟೆರೆಸ್ ರೂಮ್ನ ಮಾಡೋಣ ಅಂತೇಳಿ ಇವಾಗ ಮಾಡ್ತಾಯಿದ್ದೀನಿ. ನಾಲ್ಕು ಗಂಟೆಯಿಂದ ಒಂದು ಐದು ಐದೂವರೆವರೆಗೂ ಕ್ಲೀನ್ ಮಾಡಿಕೊಂಡು ಆಮೇಲೆ ಹೂ ಹೂವನ್ನೆಲ್ಲ ಕಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಎಷ್ಟೊತ್ತು ಟೈಮ್ ಸಿಗುತ್ತೋ ಅಷ್ಟೊತ್ತು ಮಾಡ್ಕೊಳ್ಳೋಣ. ಇನ್ನೂ ಎಂಟನೇ ತಾರೀಕಲ್ವ ಹಬ್ಬ, ಮತ್ತು ನಮ್ಮನೆ ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರ್ತೀವಲ್ವ, ಅಷ್ಟೊಂದೇನು ಗಲೀಜೇನಿರಲ್ಲ, ಹಾಂ ಬೇಗ ಬೇಗ ಮುಗಿಸ್ಕೊಬೋದು. ಹಾಗಾಗಿ daily one and half hour two hours ಅಷ್ಟು ಟೈಮ್ ಕೊಟ್ಬಿಟ್ರೆ ಸಾಕು ನನಗೆ. ನಾನು ಹಾಗೆ ಮನೆ ಕ್ಲೀನ್ ಮಾಡುವಾಗ ಯೋಚನೆ ಬಂತು, ನಾವೇನಾದರೂ ಮನೇನ ಆರು ತಿಂಗ್ಳಿಗೊಂದ್ಸಲ ವರ್ಷಕ್ಕೊಂದ್ಸಲ ಏನಾದ್ರು ಕ್ಲೀನ್ ಮಾಡಿಕೊಂಡ್ರೆ ಹೆಂಗಿರುತ್ತಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ನಾವು ಆಗಾಗ ಆಗಾಗ ಕ್ಲೀನ್ ಮಾಡೋದ್ರಿಂದ ಜಸ್ಟ್ ಒಂದು one and half hour two ಅವರ್ಸ್ಗೆಲ್ಲ ಒಂದು ರೂಮ್ನ ಕ್ಲೀನ್ ಮಾಡಿಬಿಡ್ಬೋದು, ಅಷ್ಟು ನೀಟಾಗಿರುತ್ತೆ. ಅದೇ ನಾವು ಆರು ತಿಂಗಳು ವರ್ಷ ಬಿಟ್ಬಿಟ್ರೆ ಅಂತೂ ಯಪ್ಪ ಹೆಂಗಿರುತ್ತೆ ಅಂತಲೇ ನೆನೆಸ್ಕೊಂಡ್ರೇ ಭಯ ಆಗುತ್ತೆ. ಜಾಸ್ತಿ ಏನೂ ಇಲ್ಲಿ ಕಬೋರ್ಡುಗಳ ಮೇಲೆ ಧೂಳಿರಲಿಲ್ಲ. ಸೊ ಇವಾಗ ಕರ್ಟನೆಲ್ಲ ಓಪನ್ ಮಾಡಿ ಕರ್ಟನ್ಗಳೆಲ್ಲ ಇಲ್ಲಿ ಟೆರೆಸ್ ಮೇಲೆ ಏನು ರೂಮ್ ಇದೆಯಲ್ಲ, ಒಂದು ತ್ರೀ ವಿಂಡೋಸ್ ಇದೆ, ಆ ವಿಂಡೋಸ್ದೆಲ್ಲ ಕರ್ಟನ್ಸ್ ಬಿಚ್ಚಿಬಿಟ್ಟು ವಾಶ್ಗೆ ಹಾಕಿ ಬಂದು ಇವಾಗ ವಿಂಡೋ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಧೂಳು ಗುಡಿಸ್ಕೊತಾ ಇದ್ದೀನಿ. ನನಗೆ ನಮ್ಮನೇಲಿ ಹೇಗೆ ಅಂತಂದರೆ, ನಮ್ಮ ಯಜಮಾನ್ರದು ಬರೀ ಏನೋ ಸಂಪಾದನೆ ಮಾಡ್ಕೊಂಬರೋದು, ಇನ್ನು ಎಲ್ಲ ಮನೆ ಜವಾಬ್ದಾರಿ ಎಲ್ಲ ನಾನು ತೊಗೊಂಡಿದ್ದೀನಿ. ಅಂದರೆ ಒಂದು ತರಕಾರಿಯಿಂದ ಹಿಡಿದು ಒಂದು ಗ್ರಾಸರಿವರೆಗೂ ನಾನೇ ಮಾಡೋದು. ಅವರೇನು ಮನೆಗೆ ಮನೆಗೆ ಬರ ಆಫೀಸಿಂದ ಮನೆಗೆ ಬರೋದು, ಊಟ ಮಾಡೋದು, ಮಲ್ಕೊಳ್ಳೋದು, ಮತ್ತು ಬೆಳಗ್ಗೆ ಎದ್ದೇಳೋದು, ಆಫೀಸ್ಗೆ ಹೋಗೋದು, ಇಷ್ಟೇ ಕೆಲಸ ಅವ್ರದ್ದು. ಏನೇನೂ ಎಲ್ಪ್ ಮಾಡಲ್ಲ. ಇಲ್ಲಿ ಟೆರೆಸ್ ಮೇಲೆ ಮಾತ್ರ ಇವಾಗ ನಮ್ಮದೇ ಸ್ವಂತ ಮನೆ ಆಗಿರೋದ್ರಿಂದ ಮನೆಯಲ್ಲಿ ಇಲ್ಲೇ ಇದ್ದರೆ ಕಸ ಗುಡಿಸ್ತಾರೆ ಟೆರೆಸೆಲ್ಲ. ಆಮೇಲೆ ಗಿಡಗಳಿಗೆಲ್ಲ ನೀರು ಹಾಕ್ತಾರೆ, ಮತ್ತು ಅದಕ್ಕೇನಾದ್ರು ಗೊಬ್ಬರ ಔಷಧಿ ಏನು ಕೊಡಬೇಕೋ ಅದನ್ನೆಲ್ಲ ಕೊಡ್ತಾರೆ ಅಷ್ಟೇ. ಇನ್ನು ನಮ್ಮ ಕಿಚನ್ಗಂತೂ ಅವ್ರು ಬರೋದೇ ಇಲ್ಲ. ಯಾವ್ದ್ಯಾವುದು ಎಲ್ಲೆಲ್ಲಿದೆ ಅನ್ನೋದೇ ಗೊತ್ತಿಲ್ಲ. ಪ್ಲೇಟ್ಸು ಸ್ಪೂನ್ಸು ಯಾವುದು ಕಿಚನಲ್ಲಿ ಏನೂ ಗೊತ್ತಿಲ್ಲ ಅವ್ರಿಗೆ. ಸೊ ಎಲ್ಲ ನಾನು ಮತ್ತು ನನ್ನ ಮಗಳೇ ಕಿಚನ್ ಡಿಪಾರ್ಟ್ಮೆಂಟೆಲ್ಲ ಇದು ಮಾಡೋದು. ಅವರು ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಎಲ್ಪ್ ಮಾಡ್ತಾರೆ ಮಗಳು. ಇನ್ನು ಮಗ ಮತ್ತು ಯಜಮಾನ್ರಂತೂ ಕೆಲಸಗಳಿಗೆ ತಲೆನೇ ಹಾಕಲ್ಲ. ಅಂದರೆ ಅವರಿಗೆ ಸಿಕ್ಕಾಪಟ್ಟೆ ಮಕ್ಕಳಿಗೆ ಏನು ಎಜುಕೇಷನ್ದೇ ಹೆವಿ ಇರುತ್ತೆ. ಇನ್ನು ಈ ಅದು ಮಾಡು ಇದು ಮಾಡು ಅಂತ ಯಾಕೆ ಟೆನ್ಷನ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಹೇಳೋಕೆ ಹೋಗಲ್ಲ. ಮುಂದೆ ಅವ್ರಿಗೆ ಮಾಡೋದು ಇದ್ದಿದ್ದೇ ಅಲ್ವಾ, ಇವಾಗ ನಾವು ಆರಾಮಾಗಿ ಇರೋಣ ಅಂದರೆ ಆಗುತ್ತಾ ಹೇಳಿ? ಹಾಗಾಗಿ ಅದೆಲ್ಲ ಮುಗಿಸ್ಕೊಂಬಿಡಿ, ಆಮೇಲೆ ಮುಂದೆ ಕೆಲಸಗಳಿದ್ದಿದ್ದೆ ಅಂತ ಅಂದ್ಬಿಟ್ಟು ನನ್ನ ಮಗಳ ಕೈಯಲ್ಲೂ ಒಂದು ಸ್ವಲ್ಪ ಮಾಡಿಸ್ಕೊತೀನಿ ಕೆಲಸನ, ಮಗನ ಕೈಯಲ್ಲಿ ಸ್ವಲ್ಪ ಕಡಿಮೆನೇ ಮಾಡಿಸ್ಕೊಳ್ಳೋದು. ಅಂದರೆ ಏನಾದ್ರು cleaning ನನಗೆ ಎಟಕ್ಲಿಲ್ಲ ಅಂದರೆ ಅವನ ಕೈಯಲ್ಲಿ ಮಾಡಿಸ್ಕೊತೀನಿ. ಸೊ ಇನ್ನು ಎಟ್ಕೋದೆಲ್ಲ ನಾನು ಒಬ್ಬಳೇ ಮಾಡ್ಕೊತಾ ಇರ್ತೀನಿ. ಯಾಕೆಂದರೆ ನನಗೆ ನಾನು ಮಾಡ್ಕೊಂಡ್ರೇ ಇಷ್ಟ ಆಗೋದು. ಹಾಗಾಗಿ ನಾನೇ ಸರ್ಕಸ್ ಮಾಡ್ಕೊಂಡು ಮಾಡ್ಕೊತಾ ಇರ್ತೀನಿ. ಎಲ್ಲನೂ ನಾನೇ ನೋಡ್ಕೋಬೇಕು, ಚೆನ್ನಾಗಿ ಅಡುಗೆ ಮಾಡಿ ಮಾಡಬೇಕು, ಎಲ್ರನ್ನೂ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನಗೆ ಆಸೆ. ಕಂಪ್ಲೀಟ್ ನಾನು ಫ್ಯಾಮಿಲಿ ಓರಿಯೆಂಟೆಡ್ ಅಂತ ಹೇಳ್ಬೋದು. ಸೊ ಇನ್ನು ಇದು ವಿಂಡೋ ಎಲ್ಲ ಧೂಳೆಲ್ಲ ಉದುರಿಸಿ ಫಸ್ಟು ಫ್ಯಾನೆಲ್ಲ ಒರೆಸ್ಕೊಂಬಿಡೋಣ ಅಂತೇಳಿ ಒರೆಸ್ತಾ ಇದ್ದೀನಿ. ಇಲ್ಲೇನು ಈ ಸಲ ಆಫೀಸ್ಗೆ ಹೋಗಿದ್ರಿಂದ ಇವರು ಜಾಸ್ತಿ ಏನು ಫ್ಯಾನ್ ಹಾಕಿರಲಿಲ್ಲ, ಹಾಗಾಗಿ ಜಾಸ್ತಿ ಏನು ಗಲೀಜಿರಲಿಲ್ಲ, ಜಸ್ಟ್ ಲೈಟಾಗಿ ಧೂಳಿತ್ತು. ಒಂದು ಒಣ ಬಟ್ಟೆ ತೊಗೊಂಡು ಒರೆಸಿ ಅದಾದಮೇಲೆ ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ಫಸ್ಟು ಒಂದು ಸ್ವಲ್ಪ ಏನು ಬಟ್ಟೆ ವಾಶ್ ಮಾಡ್ತೀವಲ್ಲ ಜೆಲ್ಲು, ಅದನ್ನ ಹಾಕಿ ಒರೆಸ್ಕೊಂಡು ಒಂದು ಒದ್ದೆ ಬಟ್ಟೆಯಲ್ಲಿ ಒಂದೆರಡು ಸಲ ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಡ್ತೀನಿ, ಆವಾಗ ನೀಟಾಗುತ್ತೆ. ಇನ್ನು ಇವಾಗ ವಿಂಡೋ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಒಣ ಬಟ್ಟೆಯಲ್ಲಿ ಎಲ್ಲ ಧೂಳನ್ನು ನೀಟಾಗಿ ಒರೆಸ್ಕೊಂಡು ಅದಾದಮೇಲೆ ಹಸಿ ಬಟ್ಟೆಯಲ್ಲಿ ಒಂದು ಸ್ವಲ್ಪ ಜೆಲ್ ಹಾಕ್ಬಿಟ್ಟು ಒರೆಸಿ ಅದಾದಮೇಲೆ ಮತ್ತೆ ಬಟ್ಟೆ ಜಾಲಿಸ್ಕೊಂಡು ಮತ್ತೆ ಹಿಂಡ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಸೊ ಇವಾಗ ಮಳೆ ಮೋಡ ಆಗಿರೋದ್ರಿಂದ ವೀಡಿಯೋ ಕ್ವಾಲಿಟಿ ಅಷ್ಟಿರಲಿಲ್ಲ. ಲೈವಾಗಿ ನೋಡಿದ್ರೆ ಇನ್ನೂ ಹೊಸ ಮನೆನಪ್ಪ ಅನಿಸ್ಬಿಡುತ್ತೆ ಕ್ಲೀನ್ ಮಾಡಿದ್ಮೇಲೆ. ಸೊ ಇವಾಗ ಗ್ಲಾಸ್ ಕೂಡ ಒರೆಸ್ಕೊತಾ ಇದ್ದೀನಿ. ಇದು ಕೊಲಿನ್ ಹಾಕಿ ಏನು ಒರೆಸ್ತಾ ಇಲ್ಲ, ಜಸ್ಟು ಮೈಕ್ರೋಫೈಬರ್ ಟವಲಲ್ಲೇ ನಾನು ಒರೆಸ್ಕೊತಾ ಇದ್ದೀನಿ. ನೆಸೆಸಿಟಿ ಇಲ್ಲ ಇದು ಮೈಕ್ರೋಫೈಬರ್ ಟವಲ್ಗೆ ಗ್ಲಾಸೆಲ್ಲ ಒರೆಸ್ಕೊಳ್ಳೋದಕ್ಕೆ, ಅಂದರೆ ಕೊಲಿನ್ ನೆಸೆಸಿಟಿ ಇಲ್ಲ. ಮೈಕ್ರೋಫೈಬರ್ ಟವಲಲ್ಲಿ ಆರಾಮಾಗಿ ಒರೆಸ್ಕೊಬೋದು. ಸೊ ಇವಾಗ ಈ ಮೆಶ್ ಕೂಡ ಎಲ್ಲ ಧೂಳು ಉದುರಿಸಿದೆ. ಹಸಿ ಬಟ್ಟೆಯಲ್ಲಿ ಸ್ವಲ್ಪ ನೀರು ಅದ್ಬಿಟ್ಟು ನೀರೆಲ್ಲ ಹಚ್ಚಿ ನೀಟಾಗಿ ಒರೆಸಿ ಆಮೇಲೆ ಒಂದು ಡ್ರೈ ಬಟ್ಟೆ ತೊಗೊಂಡು ಎಲ್ಲ ಒರೆಸಿದ್ದೀನಿ. ಸೊ ಇನ್ನು ವಿಂಡೋ ಎಲ್ಲ ಕ್ಲೀನ್ ಆಯಿತು. ಇನ್ನು ಇಲ್ಲಿ ಮಂಚದ ಮೇಲೆ ಒಂದು ಸ್ವಲ್ಪ ಧೂಳೆಲ್ಲ ಇತ್ತಲ್ವ, ಅದನ್ನೇ ಎಲ್ಲ ಒರೆಸ್ಬಿಟ್ಟು ಅದ್ರ ಮೇಲಿಂದು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನೇನು ಐದು ಮುಕ್ಕಾಲು ಹಂಗೆ ಆಗ್ತಾಯಿತ್ತು. ಸಾಕಿನ್ನು ಆರು ಗಂಟೆ ಆದಮೇಲೆ ಕ್ಲೀನ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಕರ್ಟನ್ ಎಲ್ಲ ವಾಶ್ಗೆ ಹಾಕಿದ್ನಲ್ಲ ಅವನ್ನೆಲ್ಲ ಒಣಗಾಕ್ಕೊತಾ ಇದ್ದೀನಿ. ಈ ಕಡೆ ಮಳೆ ಬೇರೆ ಬರ್ತಾಯಿದೆ. ಸೊ ನೋಡಿದ್ರಲ್ಲ, ದಿನ ಸಂಜೆ ಆಯಿತು ಅಂತಂದರೆ ಮಳೆ ಬಂದುಬಿಡುತ್ತೆ. ಅದಕ್ಕೇ ಫಸ್ಟು ಸ್ಯಾರಿ ಶಾಪಿಂಗ್ ಆಗಿಬಿಟ್ರೆ ಟೆನ್ಷನ್ನೇ ಇರಲ್ಲ ಅಂತ ಅಂದ್ಬಿಟ್ಟು ನಾನು ಅವತ್ತಿನ ಸೋಮವಾರ ಏನು ಮಳೆ ಏನೂ ಇರಲಿಲ್ಲ, ಫುಲ್ ಡೇ ಸೋಮವಾರ ದಿನ ಮಳೆ ಇರಲಿಲ್ಲ. ಅದಕ್ಕೇ ಯಾವಾಗಲೂ ನಾನು ಫಸ್ಟು ಸ್ಯಾರಿ ಶಾಪಿಂಗ್ ಮಾಡಿ ಅದಾದಮೇಲೆ ಮನೆ ಕ್ಲೀನ್ ಮಾಡಿಕೊಂಡು ಮತ್ತು ಇನ್ನೇನಾದರೂ ಉಳಿದಿರೋದು ಸಣ್ಣ ಪುಟ್ಟ ಶಾಪಿಂಗ್ ಇತ್ತಂದರೆ ಒಂದಿನ ಚಿಕ್ಕಪೇಟೆಗೆ ಹೋಗ್ಬಿಟ್ಟು ತೊಗೊಂಬರ್ತೀನಿ. ಈ ವರ್ಷ ಏನು ತೊಗೊಬರೋ ಐಟಮ್ ಏನಿಲ್ಲ, ಇರೋದ್ರಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಏನಾದರೂ ಬೇಕು ಅಂತಂದರೆ ಹೋಗ್ಬಿಡ್ತೀನಿ. ಒಂದು ಹಾಫ್ ಆನ್ ಅವರ್ ಅಷ್ಟೇ ನಮ್ಮ ಮನೆಗೂ ಮತ್ತು ಚಿಕ್ಕಪೇಟೆಗೂ, ಜಸ್ಟ್ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ ಏನೋ ಆಗುತ್ತಷ್ಟೇ. ಮೆಟ್ರೋಲ ಮೆಟ್ರೋದಲ್ಲಂತೂ ಒಂದು ಹದಿನೈದು ನಿಮಿಷಕ್ಕೆ ಹೋಗ್ಬಿಡ್ತೀನಿ ನಾನು ಚಿಕ್ಕಪೇಟೆಗೆ. ಏನಾದರೂ ಬೇಕಂದರೆ ಹೋಗಿ ಬರೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅವು ಕರ್ಟನ್ಸ್ ಎಲ್ಲ ಒಣಗಾಕಿ ಬಂದು ಆರು ಗಂಟೆವರೆಗೂ ಒರೆಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಿರರ್, ಡ್ರೆಸ್ಸಿಂಗ್ ಮಿರರ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಮ್ಮ ಯಜಮಾನ್ರದ್ದು ಏನು ತಲೆಗೆ ಹರಳೆಣ್ಣೆ ಹಚ್ಕೊಳ್ಳೋದು, ಮತ್ತು ಏನು ಡೈ, ಮತ್ತು ನಾನು ಸ್ಯಾರಿಗೆ ಕುಚ್ಚಾಕ್ತೀನಲ್ವ ಆ ದಾರಗಳು, ಬೀಡ್ಸು ಅದೆಲ್ಲ ಇಲ್ಲಿ ಇಟ್ಕೊಂಡಿರ್ತೀನಿ. ಮತ್ತು ಏನು ವಾಷಿಂಗ್ ಮಿಷಿನ್ಗೆ ಪೌಡರ್ಗಳು, ಮತ್ತು ವಾಷಿಂಗ್ ಮಿಷಿನ್ ಕ್ಲೀನಿಂಗ್ಗೆ ಪೌಡರ್ಗಳು ಇವೆಲ್ಲನೂ ಈ ಮಿರರ್, ಡ್ರೆಸ್ಸಿಂಗ್ ಮಿರರಲ್ಲಿ ಇಟ್ಕೊಂಡಿರ್ತೀನಿ. ಸೊ ಅವನ್ನೆಲ್ಲ ಇವಾಗ ಅಲ್ಲಿ ಹಾಕ್ಬಿಟ್ಟು ನೀಟಾಗಿ ಒಂದು ಹಸಿ ಬಟ್ಟೆ ತೊಗೊಂಡು ಫಸ್ಟು ಒದ್ದೆ ಮಾಡಿಕೊಂಡು ಎಲ್ಲ ಒರೆಸಿ, ಆಮೇಲೆ ಒಂದು ಎರಡು ಸಲ ಬಟ್ಟೆ ಹಿಂಡ್ಬಿಟ್ಟು ಒರೆಸ್ಕೊಂಡು ಆರೋದಕ್ಕೆ ಬಿಡ್ತಾಯಿದ್ದೀನಿ. ಒರ್ಸ್ ಒರೆಸಿ ನಾನು ಜೋಡ್ಸೋಕ್ಕೇನು ಹೋಗಲಿಲ್ಲ, ಅಂದರೆ ಟೈಮ್ ಆಗೋಗ್ಬಿಟ್ಟಿತ್ತು. ಹೂ ಕಟ್ಟು ಹೂ ಕಟ್ಟೋದಕ್ಕೆ ಟೈಮ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟೆ, ಎಲ್ಲ ಆರ್ಕೊಳ್ಳಿ ನೆಕ್ಸ್ಟ್ ಡೇ ಜೋಡಿಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಇವಾಗ ಕೋಲ್ಡ್ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಬೇಗ ಆರ್ಕೊಳ್ಳೋದೇ ಇಲ್ಲ, ಅದಕ್ಕೆ ಚೆನ್ನಾಗಿ ಆರ್ಕೊಳ್ಳಿ ಅಂತ ಅಂದ್ಬಿಟ್ಟು ಓವರ್ ನೈಟ್ ಎಲ್ಲ ಬಿಟ್ಬಿಟ್ಟು ಗುರುವಾರ ದಿನ ಪೂಜೆ ಎಲ್ಲ ಮಾಡಿ ಸಂಜೆ ಹಂಗೆ ಎಲ್ಲ ಹೋಗಿ ಎಲ್ಲ ನೀಟಾಗಿ ಅದೇನು ಎಲ್ಲ ಕೆಳಗಡೆ ಹಾಕ್ಕೊಂಡಿದ್ನ ಐಟಮ್ಸು ಅವನ್ನೆಲ್ಲ ಜೋಡಿಸ್ಕೊಂಡೆ. ಲಾಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ಬೇಜಾರಾಗಿದ್ನಲ್ವ, ಅದಕ್ಕೆ ಒಂದಿಬ್ಬರು ಕಮೆಂಟ್ ಮಾಡಿದ್ರಿ. ಅದನ್ನು ನಾನು ತಪ್ಪಾಗಿ ಏನೂ ತಿಳ್ಕೊಂಡಿಲ್ಲ, ಆದರೆ ನಿಮ್ಮ ನೀವೇನು ಅಂದ್ಕೊಂಡಿದ್ದೀರಾ ಅದಕ್ಕೆ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ನನಗೆ ಅನಿಸಿದ್ದೇನು ಅಂತಂದರೆ, ನಾನು ಹೊಟ್ಟೆ ಕಿಚ್ಚು ಪಡ್ತಾಯಿದ್ದೀನಿ ಅಂತ ಅಂದ್ಕೊ ಅಂದರೆ ನಾನು ಹೊಟ್ಟೆ ಕಿಚ್ಚು ಪಡ್ತಾಯಿದ್ದೀನಿ ಅಂತ ಅಂದ್ಕೊಂಡಿದ್ದೀರ ನೀವು ಅಂತ ಅಂದ್ಕೊಂಡೆ ನಾನು. ನಾನು ಮತ್ತು ನನ್ನ ಹಸ್ಬೆಂಡು ಯಾರನ್ನೂ ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದಿಲ್ಲ. ಸೊ ನಮಗೂ ನಮಗೂ ಆ ಥರ ಎಲ್ಲರೂ ಇವಾಗ ನನಗೆ ಒಂದಿಬ್ಬರು ಮಕ್ಕಳಿದ್ದಾರೆ ಅಂದರೆ ಇಬ್ರಿಗೂ ಒಂದೇ ಥರ ನೋಡ್ಕೊಬೇಕು ಅಂತ ಹೇಳಿದ್ದು. ಒಬ್ಬರಿಗೆ ನೋಡಿಕೊಂಡು ಒಬ್ಬರಿಗೆ ನೋಡ್ಕೊಂಡಿಲ್ಲ ಅಂತಂದರೆ ಬೇಜಾರಾಗುತ್ತಲ್ವ. ಸೊ ಹಾಗಾಗಿದೆ ಇಲ್ಲಿ. ಹಾಗಾಗಿ ಅದನ್ನು ನಾನು ಶೇರ್ ಮಾಡ್ಕೊಂಡಿದ್ದು. ನನ್ನ ಮಗನೂ ಮತ್ತು ನನ್ನ ಮಗಳನ್ನು ಇಬ್ರಿಗೂ ಸೇಮ್ ಒಂದೇ ಥರ ನೋಡ್ಕೊಂಡಿದ್ದಿದ್ರೆ ಯಾರೂ ಪ್ರಶ್ನೆ ಮಾಡ್ತಾ ಇರಲಿಲ್ಲ. ಆದರೆ ಒಬ್ರಿಗೊಂಥರ ಒಬ್ರಿಗೆ ಅಂದರೆ ಅವ್ರು ಬೇಕಂತ ಮಾಡಿಲ್ಲ. ಸೊ ಏನೋ ಗೊತ್ತಾಗ್ದಲೇ ಆಗೋಗಿದೆ. ಸೊ ಅದನ್ನು ನಾನು ಹೇಳಿದ್ದು ಅಷ್ಟೇ. ಯಾವುದೇ ರೀತಿ ಹೊಟ್ಟೆ ಕಿಚ್ಚೆಲ್ಲ ನಮಗೆ ಇಲ್ಲ. ನಾನು ನನ್ನ ಯಜಮಾನ್ರು ಹೇಗೆ ಅಂತಂದರೆ ಯಾರನ್ನು ಯಾರ ಲೈಫ್ ಸ್ಟೈಲನ್ನು ಕಾಪಿ ಮಾಡೋದಿಲ್ಲ. ನಾವೇನು ಸಂಪಾದನೆ ಮಾಡ್ತೀವಿ, ನಮಗೇನು ಅವಶ್ಯಕತೆ ಇದೆ ಅದನ್ನು ತೊಗೊತೀವಿ. ನಮ್ಮದೇ ಆದಂಥ ಯುನಿಕ್ ಸ್ಟೈಲಲ್ಲಿ ನಾವು ಬದುಕ್ತಾ ಇರೋದು. ಯಾರನ್ನೂ ನೋಡಿ ನಾವು ಏನೋ ಕಾಪಿ ಮಾಡಿ ಬದುಕ್ತಾ ಇಲ್ಲ. ಸೊ ಮನೆ ಕಡೆಯಿಂದ ಇವಾಗ ನನ್ನ ಮಗನಿಗೂ ಮಗಳಿಗೂ ಒಂದೇ ರೀತಿಯಾಗಿ ಇಬ್ಬರು ಚೆನ್ನಾಗಿರಿ ಅಂತ ಮಾಡೋಗ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ಕೊಂಡಿದ್ದೆ ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ನನ್ನ ಮಗಳಿಗೂ ಮಾಡ್ಲು ಮಾಡಲೇಬೇಕು, ಮಗನಿಗೂ ಮಾಡಲೇಬೇಕಲ್ವ. ಸೊ ಮಗ ಮಗನಿಗೆ ಮಾಡದೆ ಮಗಳಿಗೊಬ್ಬಳಿಗೆ ಮಾಡಿದ್ರೆ ಮಗನಿಗೆ ಬರೋ ಹೆಂಡತಿ ನನ್ನ ಥರನೇ ಕೇಳ್ತಾಳಲ್ವ, ಅದೇ ಥರನೇ ನಾನು ಕೂಡ ಕೇಳಿದ್ದು. ಅಜ್ಜಿ ತಾತ ಅಂದರೆ ನನಗೂ ಕೂಡ ತುಂಬ ಇಷ್ಟ. ಆದರೆ ಕೆಲವೊಂದಕ್ಕೆ ಅವಾಗ ಅಜ್ಜಿಗೆ ಹೇಳಿದ್ದು ಮಾಡಲಿಲ್ಲ ಅಂತ ಬೇಜಾರಾಗುತ್ತೆ ಅಷ್ಟೇ. ಇದ್ರ ಬಗ್ಗೆ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಓವರಾಲ್ ನನ್ನ ಸ್ಯಾರಿ ಇದೇನೆ. ಆವಾಗಲೇ ನಾನು ಗ್ರೀನ್ ಬಾರ್ಡರ್ ತೋರಿಸಿದ್ನಲ್ಲ, ಇದು ಬ್ರೌನ್ ಬಾರ್ಡರು. ಸೊ ಆ ಹುಡುಗಿ ಅಂತೂ ಅಕ್ಕ ಇದು ರೇರ್ ಕಲರು, ಒಳ್ಳೆ ರೋಹಿಣಿ ಮೇಡಮ್ ಇದ್ದಾರಲ್ಲ ಡಿ ಸಿ, ಆ ಥರ ಇರ್ತೀರ, ಸಖತ್ತಾಗಿ ಕಾಣುತ್ತೆ ನಿಮಗೆ ಇದು, ತೊಗೊಳ್ಳಿ ಅಂತೇಳಿ ಹೇಳ್ತಾಯಿದ್ರು. ಸರಿ ಅಂತೇಳಿ ತೊಗೊಂಬಂದೆ. ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.